ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರುಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಈ ಪ್ರಕೃತಿಯ ಮೂರು ಗುಣಗಳು ಸತ್ವಗುಣ, ರಜೋಗುಣ, ತಮೋಗುಣ, ಇವುಗಳು ಪ್ರತಿಯೊಬ್ಬ ಜೀವನ ಉತ್ಪತ್ತಿಗೆ ಕಾರಣವಾಗ್ತವೆ. ಮತ್ತು ಈ ಗುಣಗಳು, ಈ ಗುಣಗಳಿಗೆ ಅಭಿಮಾನಿನಿಯಾಗಿರ್ತಕ್ಕಂತಹ ಚಿತ್ಪ್ರಕೃತಿ ಮಹಾಲಕ್ಷ್ಮಿ, ಆ ಮಹಾಲಕ್ಷ್ಮಿಯ ಶ್ರೀಭೂದುರ್ಗಾ ರೂಪಗಳು ರೂಪ ರೂಪಗಳು ಜೀವನನ ಸಂಸಾರದಲ್ಲಿ ಬಂಧಿಸ್ತವೆ. ಸತ್ವಗುಣ ಹೇಗೆ ಬಂಧಿಸತ್ತೆ, ರಜೋಗುಣ ಹೇಗೆ ಬಂಧಿಸತ್ತೆ, ತಮೋಗುಣ ಹೇಗೆ ಬಂಧಿಸತ್ತೆ ಎಂಬ ವಿಚಾರವನ್ನು ಹಿಂದೆ ಹೇಳಿದ. ಈ ಶ್ರೀಭೂದುರ್ಗಾ ರೂಪಗಳಲ್ಲಿ ಶ್ರೀರೂಪ ನಿರ್ಮಲವಾದ್ದರಿಂದ ಜ್ಞಾನಜನಕ, ಅದು ಸುಖಾಸಕ್ತಿಯಿಂದ ಜ್ಞಾನಾಸಕ್ತಿಯಿಂದ ದೇವತೆಗಳಿಂದ ಬಂಧಿಸತ್ತೆ ಅಂತ ಹೇಳಿದರು. ಹಾಗೆಯೇ ರಜೋಗುಣ ರಾಗಾತ್ಮಕವಾಗಿರುವಂಥದ್ದು, ಅದು ಕರ್ಮಾಸಕ್ತಿಯೊಂದಿಗೆ ಜೀವನನ್ನು ಮನುಷ್ಯನನ್ನು ಬಂಧಿಸತ್ತೆ ಅಂತ ಹೇಳಿದರು. ಹಾಗೆಯೇ ತಮೋಗುಣ ಹಾಗೂ ತಮೋಗುಣ ಅಭಿಮಾನಿಯಾಗಿರ್ತಕ್ಕಂಥ ದುರ್ಗೆ, ಈ ತಮೋಗುಣ ಮಿಥ್ಯಾಜ್ಞಾನ ಜನಕ ಆದ್ದರಿಂದ ಅದು ಪ್ರಮಾದ ಆಲಸ್ಯ ನಿದ್ರೆಗಳಿಂದ ದೈತ್ಯರನ್ನು ಬಂಧಿಸುತ್ತೆ. ಈ ರೀತಿಯಾಗಿ ಸತ್ವರಜಸ್ತಮೋ ಗುಣಗಳು ಬಂಧಿಸುವ ರೀತಿಯನ್ನು ಹೇಳಿ, ಈ ಸತ್ವಗುಣದ ಪ್ರವೃತ್ತಿ ಏನು, ರಜೋಗುಣದ ಪ್ರವೃತ್ತಿ ಏನು, ತಮೋಗುಣದ ಪ್ರವೃತ್ತಿ ಏನು, ಇದೆಲ್ಲವನ್ನು ಕೂಡ ಹೇಳಿ, ಈಗ ಈ ಸತ್ವಗುಣವನ್ನು ವೃದ್ಧಿ ಮಾಡಿಕೊಂಡ್ರೆ ಉಳಿದೆರಡು ಗುಣಗಳು ತಟಸ್ಥವಾಗ್ತವೆ. ರಜೋಗುಣವನ್ನು ವೃದ್ಧಿ ಮಾಡಿಕೊಂಡ್ರೆ ಉಳಿದ ಗುಣಗಳು ತಟಸ್ಥವಾಗ್ತವೆ. ಹೀಗೆ ಯಾವ ಗುಣ ಉತ್ಕಟವಾಗ್ತದೋ ಆ ಗುಣಗಳ ಸಂಬಂಧಿಯಾಗಿರತಕ್ಕಂತಹ ಆಸಕ್ತಿ ಪ್ರವೃತ್ತಿ ನಮ್ಮಲ್ಲಿ ಉಂಟಾಗತ್ತೆ ಎಂಬುದನ್ನು ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾ ಇದ್ದಾನೆ. ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ ರಜಸ್ಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತಥಾ. ಹೇ ಭಾರತ ಅರ್ಜುನ, ಭಗವಂತನ ಸಂಕಲ್ಪದಂತೆ ನಮ್ಮಲ್ಲಿ ಸತ್ವಗುಣ ಉತ್ಕಟವಾದರೆ ರಜೋಗುಣ ತಮೋಗುಣಗಳು ಅವು ಅಭಿಭೂತವಾಗಿ ಬಿಡುತ್ತವೆ. ಪರಮಾತ್ಮನ ಇಚ್ಛೆಯಂತೆ ನಮ್ಮಲ್ಲಿ ಸತ್ಗುಣ ಹೆಚ್ಚಾದರೆ ಆ ಸತ್ವಗುಣ ರಜೋಗುಣ ತಮೋಗುಣಗಳನ್ನು ಮೆಟ್ಟಿ ನಿಂತು ತನ್ನ ಗುಣವಾಗಿರತಕ್ಕಂತಹ ಸತ್ವಗುಣದ ಕಾರ್ಯ ಅದನ್ನು ಮಾಡಲಿಕ್ಕೆ ಅದು ಸಮರ್ಥವಾಗತ್ತೆ. ಹಾಗೆ ಅಭಿಮಾನಿ ದೇವತಾ ರೂಪಗಳಲ್ಲಿಯೂ ಹಾಗೆ ಒಂದು ರೂಪ ಕಾರ್ಯಪ್ರವೃತ್ತವಾದಾಗ ಉಳಿದೆರಡು ರೂಪಗಳು ಉದಾಸೀನವಾಗ್ತವೆ ಎಂಬ ವಿಚಾರವನ್ನು ಈ ಹತ್ತನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ರಜಸ್ತಮಶ್ಚ ಅಭಿಭೂಯ ಸತ್ವಂ ಭವತಿ ಭಾರತ. ಹೇ ಭಾರತ, ಸತ್ವಂ ಸತ್ವಗುಣ ಅದು ರಜಸ್ತಮಃ ಸ್ತಮಶ್ಚ ಅಭಿಭೂಯ, ರಜೋಗುಣವನ್ನು ಚ ಮತ್ತು ತಮೋಗುಣವನ್ನು ಅಭಿಭೂಯ ಅದನ್ನು ಅಭಿಭೂತಗೊಳಿಸಿ ಅದು ಉತ್ಕಟವಾಗುತ್ತೆ. ಉತ್ಕಟವಾಗಿ ಅದು ತನ್ನ ಕಾರ್ಯವನ್ನು ಮಾಡಲು ಸಮರ್ಥವಾಗತ್ತೆ. ಅದೇ ರೀತಿಯಲ್ಲಿ ರಜಃ ಸತ್ವಂ ತಮಶ್ಚೈವ, ರಜೋಗುಣ ಏನು ಮಾಡುತ್ತೆ? ರಜೋಗುಣ ಉತ್ಕಟವಾದಾಗ ಅದು ಸತ್ವಗುಣ ತಮೋಗುಣಗಳನ್ನು ಅದು ಅಭಿಭೂತಗೊಳಿಸಿ ರಜೋಗುಣದ ಕಾರ್ಯ ಮಾಡಲಿಕ್ಕೆ ಅದು ಸಮರ್ಥವಾಗ್ತದೆ. ಅದೇ ರೀತಿಯಲ್ಲಿ ತಮಃ ತಮೋಗುಣ ಸತ್ವಂ ತಥಾ ರಜಃ, ಸತ್ವಗುಣವನ್ನು ಹಾಗೂ ಹಾಗೆಯೇ ರಜಃ ರಜೋಗುಣವನ್ನು ಅಭಿಭೂಯ ಅಭಿಭೂತಗೊಳಿಸಿ ಅವುಗಳನ್ನು ಮೆಟ್ಟಿ ನಿಂತು ಅದು ತನ್ನ ಕಾರ್ಯವಾಗಿರತಕ್ಕಂಥ ತಮೋಗುಣದ ಕಾರ್ಯ ಆ ಕಾರ್ಯ ಪ್ರವೃತ್ತಿಯಲ್ಲಿ ಅದು ಸಮರ್ಥವಾಗತ್ತೆ ಅಂತ ಈ ಶ್ಲೋಕದ ಅರ್ಥ. ಹೇ ಭಾರತ ಅರ್ಜುನ, ಸತ್ವಂ ಸತ್ವಗುಣವು ರಜಃ ತಮಶ್ಚ ಅಭಿಭೂಯ, ರಜಸ್ಸು ಹಾಗೂ ತಮಸ್ಸು ಈ ಎರಡು ಗುಣಗಳನ್ನು ಮೆಟ್ಟಿ ನಿಂತು ಆ ಸತ್ವಗುಣ ಅದು ತನ್ನ ಕಾರ್ಯ ಮಾಡಲು ಪ್ರವೃತ್ತಿ ಆಗತ್ತೆ.
ಅದೇ ರೀತಿಯಲ್ಲಿ ರಜಃ ರಜೋಗುಣವು ಸತ್ವಂ ತಮಶ್ಚೈವ, ಸತ್ವಗುಣ ಹಾಗೂ ತಮೋಗುಣ ಇವುಗಳನ್ನು ಮೆಟ್ಟಿ ನಿಂತು ಅದು ತನ್ನ ಕಾರ್ಯವ ಪ್ರವೃತ್ತಿ ಮಾಡಲಿಕ್ಕೆ ಸಮರ್ಥವಾಗತ್ತೆ. ಅದೇ ರೀತಿಯಲ್ಲಿ ತಮಃ ತಮೋಗುಣವು ಸತ್ವಂ ರಜಃ, ಸತ್ವಂ ತಥಾ ರಜಃ, ಸತ್ವಗುಣ ಹಾಗೆಯೇ ರಜೋಗುಣವನ್ನು ಮೆಟ್ಟಿ ನಿಂತು ಅದು ತಮೋಗುಣದ ತನ್ನ ಕಾರ್ಯವನ್ನು ಮಾಡಲು ಸಮರ್ಥವಾಗುತ್ತೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಅದನ್ನೇ ವಿವೃತ್ತಿಯಲ್ಲಿ ವಿವರಿಸ್ತಾರೆ. ನನು ತ್ರಯಾಣಾಂ ಸರ್ವಬಂಧಕತ್ವ ಸಾಮ್ಯಾತ್ ಕಥಂ ಕಸ್ಯಚಿದೇವ ಗುಣಸ್ಯ ಕಾರ್ಯಂ ದೃಶ್ಯತೆ ಇತ್ಯತಃ ಉತ್ಕಟತ್ವ ಅನುತ್ಕಟತ್ವಾಭ್ಯಾಂ ಇತಿ ಭಾವೇನ ಆಹ ರಜ ಇತಿ. ಮೂರು ಗುಣಗಳು ಸಮಾನವಾಗಿ ಎಲ್ಲರಿಗೂ ಬಂಧಕವಾಗುತ್ತವೆ, ಹೌದು. ಆದರೆ ಒಬ್ಬೊಬ್ಬರ ಸ್ವಭಾವ ಒಂಥರ, ಒಬ್ಬೊಬ್ಬರ ನಡವಳಿಕೆ ಒಂಥರ. ಯಾಕೆ ಅಂದರೆ ಆಯಾ ಗುಣಗಳು, ಮೂರೂ ಗುಣಗಳು ಬ್ಯಾಲೆನ್ಸಲ್ಲಿರಬೇಕು, ಹಾಗಿರುವುದಿಲ್ಲ. ಪ್ರತಿಯೊಂದು ಗುಣವೂ ಕೂಡ ಉಳಿದೆರಡು ಗುಣಗಳನ್ನು ಮೆಟ್ಟಿ ನಿಂತು ತನ್ನ ಗುಣದ ಪ್ರಭಾವವನ್ನು ಬೀರಲಿಕ್ಕೆ ನೋಡುತ್ತೆ. ಮೂರೂ ಗುಣಗಳು ಸಮಾನವಾಗಿ ಎಲ್ಲರನ್ನು, ತ್ರಯಾಣಾಂ ಸರ್ವಬಂಧಕತ್ವ ಸಾಮ್ಯಾತ್, ಮೂರೂ ಗುಣಗಳು ಸಮಾನವಾಗಿ ಎಲ್ಲರನ್ನೂ ಬಂಧಕ ಬಂಧನಗೊಳಿಸುವುದರಿಂದ, ಆ ಒಂದು ಸಾಮ್ಯದಿಂದ ಒಂದು ಗುಣದ ಕಾರ್ಯ ಮಾತ್ರ ಹೇಗೆ ಕಾಣುತ್ತೆ? ಕೆಲವರಲ್ಲಿ ಸಾತ್ವಿಕ ನಡವಳಿಕೆ, ಸಾತ್ವಿಕ ಸ್ವಭಾವ ಕೆಲವರಲ್ಲಿ, ಕೆಲವರಲ್ಲಿ ಹಾಗಿರುವುದಿಲ್ಲ. ಈ ಒಂದು ವ್ಯತ್ಯಾಸ. ಕಥಂ ಕಸ್ಯಚಿದೇವ ಗುಣಸ್ಯ ಕಾರ್ಯಂ ದೃಶ್ಯತೆ, ಮೂರೂ ಗುಣಗಳು ಎಲ್ಲರನ್ನೂ ಸಮಾನವಾಗಿ ಬಂಧಿಸುವಾಗ ಯಾವುದೋ ಒಂದು ಗುಣದ ಕಾರ್ಯ ಮಾತ್ರ ಕಂಡುಬರುವುದು ಹೇಗೆ ಅಂತಂದರೆ ಅದು ಉತ್ಕಟತ್ವ ಅನುತ್ಕಟತ್ವಾಭ್ಯಾಂ ಇತಿ ಭಾವೇನ ಆಹಾ. ಉತ್ಕಟತೆ ಅನುತ್ಕಟತೆ ಎಂಬ ಅಭಿಪ್ರಾಯದಿಂದ ಯಾವುದು ಉತ್ಕಟವಾಗಿರುತ್ತೋ ಆ ಮೂರು ಗುಣಗಳಲ್ಲಿ ಯಾವ ಗುಣ ಉತ್ಕಟವಾಗಿರುತ್ತದೋ ಅದರ ಕಾರ್ಯ ಪ್ರವೃತ್ತಿಯಾಗತ್ತೆ. ಯಾವ ಗುಣವು ಉತ್ಕಟ ಆಗಿರುವುದಿಲ್ವೋ, ಹೀಗೆ ಉತ್ಕಟತೆ ಅನುತ್ಕಟತೆ ಇವುಗಳ ಇವುಗಳಿಂದ ಆಯಾ ಗುಣಗಳು ತಮ್ಮ ತಮ್ಮ ಕಾರ್ಯಶಕ್ತಿ, ಉಳಿದ ಎರಡು ಗುಣಗಳ ಕಾರ್ಯಶಕ್ತಿಯನ್ನು ತಡೆದು ತನ್ನ ಕಾರ್ಯವನ್ನು ಮಾಡಲಿಕ್ಕೆ ಅದು ಸಮರ್ಥವಾಗುತ್ತೆ. ಸತ್ವಗುಣ ಉತ್ಕಟವಾದಾಗ ರಜೋಗುಣ ತಮೋಗುಣದ ಕಾರ್ಯಶಕ್ತಿಯನ್ನು ತಡೆದು ತನ್ನ ಕಾರ್ಯವನ್ನು ಮಾಡಲು ಸಮರ್ಥವಾಗುತ್ತೆ. ಹಾಗೆ ರಜೋಗುಣವು ಉತ್ಕಟವಾದಾಗ ತಮೋಗುಣ ಸತ್ವಗುಣಗಳ ಕಾರ್ಯಶಕ್ತಿಯನ್ನು ತಡೆದು ತನ್ನ ಕಾರ್ಯವನ್ನು ಮಾಡಲು ಸಮರ್ಥವಾಗುತ್ತೆ. ಹಾಗೆ ತಮೋಗುಣವು ಉತ್ಕಟವಾದಾಗ ರಜೋಗುಣ ಮತ್ತು ಸತ್ವಗುಣ ಇವುಗಳ ಕಾರ್ಯ ಸಾಮರ್ಥ್ಯವನ್ನು ತಡೆದು ತನ್ನ ಕಾರ್ಯವನ್ನು ಮಾಡುತ್ತೆ ಅಂತ ಇಲ್ಲಿ ವಿವರಿಸ್ತಾ ಇದ್ದಾರೆ. ಈಶ್ವರೇಚ್ಛೆಯ ಸತ್ವಂ ಉತ್ಕಟಂ ಸತ್, ಈಶ್ವರನ ಇಚ್ಛೆಯಂತೆ ಸತ್ವಂ ಸತ್ವಗುಣವು ಉತ್ಕಟಂ ಸತ್ ಉತ್ಕಟವಾಗಿ ಉತ್ಕಟವಾಗಿ ರಜಸ್ತಮಶ್ಚ ಅಭಿಭೂಯ ರಜೋಗುಣ ಹಾಗೂ ತಮೋಗುಣಗಳನ್ನು ಅಭಿಭೂಯ ಮೆಟ್ಟಿ ನಿಂತು ಅವುಗಳ ಶಕ್ತಿಯನ್ನು ತಡೆದು ಅಂತ ಅರ್ಥ. ಸ್ವಕಾರ್ಯಕಾರಿ ಭವತಿ ಇತ್ಯರ್ಥಃ. ತನ್ನ ಕಾರ್ಯ ಏನು, ಸತ್ವಗುಣದ ಕಾರ್ಯ ಏನು, ಅದನ್ನು ಅದು ಮಾಡುತ್ತೆ. ಅಭಿಭವ ಶಬ್ದಿತ ಕಾರ್ಯಶಕ್ತಿ ಪ್ರತಿಬಂಧ ಗುಣಾನಾಮೇವ. ಇಲ್ಲಿ ಸತ್ವಗುಣವು ರಜೋಗುಣ ತಮೋಗುಣಗಳ ಕಾರ್ಯಶಕ್ತಿಯನ್ನು ಅಭಿಭವಗೊಳಿಸುತ್ತದೆ. ಅಂದರೆ ಸ್ವಕಾರ್ಯಕಾರಿ ಭವತಿ, ತನ್ನ ಕಾರ್ಯವನ್ನು ಮಾಡುತ್ತೆ. ಅಭಿಭವ ಶಬ್ದಕ್ಕೆ ಏನರ್ಥ? ಅಭಿಭವ ಶಬ್ದಕ್ಕೆ ಆ ಕಾರ್ಯಶಕ್ತಿಯನ್ನು ಪ್ರತಿಬಂಧಿಸುವುದು. ಸತ್ವಗುಣ ಉಳಿದೆರಡು ಗುಣಗಳನ್ನು ಅಭಿಭವಗೊಳಿಸ್ತದೆ ಅಂದರೆ ಉಳಿದೆರಡು ಗುಣಗಳ ಆ ಒಂದು ಕಾರ್ಯಶಕ್ತಿ ಅದನ್ನು ಪ್ರತಿಬಂಧಿಸತ್ತೆ ಅಂತ ಅರ್ಥ ಅಷ್ಟೇ. ಇದು ಗುಣಗಳ ವಿಷಯದಲ್ಲಿ ಮಾತ್ರ ಹೊರತು ದೇವತೆಗಳ ವಿಷಯದಲ್ಲಿ ಅಲ್ಲ. ಗುಣಗಳ ವಿಷಯದಲ್ಲಿ ಮಾತ್ರ ಇದು. ಈ ಅಭಿಭವ ಶಬ್ದದ ಅರ್ಥ ಏನು, ಕಾರ್ಯಶಕ್ತಿಯ ತಡೆ ಉಂಟಲ್ಲ, ಅದು ಗುಣಗಳಿಗೆ ಮಾತ್ರ ಸಂಬಂಧಿಸಿದೆ ಹೊರತು ಅದರ ಅಭಿಮಾನಿ ದೇವತೆಗಳು ಅವರು ಒಬ್ಬರು ಕಾರ್ಯ ಮಾಡುವಾಗ ಇನ್ನೊಬ್ಬರ ಕಾರ್ಯವನ್ನು ಅವರು ಪ್ರತಿಬಂಧಿಸುವುದಿಲ್ಲ, ಅವರು ಉದಾಸೀನರಾಗಿ ಇರ್ತಾರೆ. ಸತ್ವಗುಣದ ಅಭಿಮಾನಿ ಇಂದ ಕಾರ್ಯ ಆಗುವಾಗ ಉಳಿದೆರಡು ಗುಣಗಳ ಅಭಿಮಾನಿಗಳಿದ್ದಾರಲ್ಲ, ಅವರು ಉದಾಸೀನರಾಗಿರ್ತಾರೆ ಅಷ್ಟೇ ಹೊರತು ಆ ದೇವತೆಗಳಲ್ಲಿ ಒಬ್ಬರ ಕಾರ್ಯಶಕ್ತಿಯನ್ನು ಇನ್ನೊಬ್ಬರು ತಡಿತಾರೆ ಅಂತ ಅರ್ಥ ಇಲ್ಲ. ಅಭಿಭವ ಶಬ್ದಕ್ಕೆ ಹಾಗೆ ಅರ್ಥ. ಅಭಿಭವ ಶಬ್ದ ಅದು ಗುಣದ ವಿಷಯದಲ್ಲಿ ಅಷ್ಟೇ. ಸತ್ವಗುಣ ರಜೋಗುಣ ತಮೋಗುಣಗಳನ್ನು ತಡೆಯುತ್ತೆ, ರಜೋಗುಣ ಸತ್ವ ತಮೋಗುಣನ ತಡೆಯುತ್ತೆ ಅಷ್ಟೇ. ಗುಣಗಳಿಗೆ ಮಾತ್ರ ಗುಣಗಳಿಗೆ ಮಾತ್ರ ಆ ವಿಷಯ ಸಂಬಂಧಿಸಿದ್ದೇ ಹೊರತು ಆ ಸತ್ವರಜಸ್ತೋ ತಮೋಭಿಮಾನಿಯಾಗಿರ್ತಕ್ಕಂತಹ ಶ್ರೀಭೂದುರ್ಗಾ ರೂಪಗಳಿದೆಯಲ್ಲ, ಅಲ್ಲಿ ಹಾಗಿಲ್ಲ. ಅಲ್ಲಿ ಸತ್ವಗುಣಾಭಿಮಾನಿಯಾಗಿರ್ತಕ್ಕಂತಹ ಶ್ರೀ ಅವಳ ಒಂದು ಪ್ರೇರಣೆಯಂತೆ ಸಾತ್ವಿಕವಾಗಿರತಕ್ಕಂತಹ ಕಾರ್ಯ ನಡೆಯುವಾಗ ಉಳಿದ ಎರಡು ಗುಣಗಳ ಅಭಿಮಾನಿಯಾಗಿರ್ತಕ್ಕಂತಹ ದೇವತೆಗಳು ಅವರು ಉದಾಸೀನರಾಗಿರ್ತಾರೆ ಅಂತ ಅಷ್ಟೇ ಅರ್ಥ ಹೊರತು ಅವರ ಕಾರ್ಯ ಪ್ರತಿಬಂಧ ಆಗಿದೆ, ಅವರ ಕಾರ್ಯಶಕ್ತಿ ಪ್ರತಿಬಂಧವಾಗಿದೆ ಅಂತ ಅರ್ಥ ಅಲ್ಲ. ಅವರು ತಟಸ್ಥರಾಗಿ ಇರ್ತಾರೆ ಅಂತ ಅರ್ಥ. ಅದನ್ನು ಹೇಳ್ತಾ ಇರೋದು ಅಭಿಭವ ಶಬ್ದಿತ ಕಾರ್ಯಶಕ್ತಿ ಪ್ರತಿಬಂಧ. ಅಭಿಭವ ಶಬ್ದದಿಂದ ಶಬ್ದದ ಅರ್ಥ ಏನಿದೆ, ಅಭಿಭವ ಶಬ್ದದಿಂದ ವಾಚ್ಯವಾಗಿರತಕ್ಕಂತಹ ಕಾರ್ಯಶಕ್ತಿ, ಅದರ ಪ್ರತಿಬಂಧ ಅನ್ನೋದು ಇದು ಅಭಿಭವ ಶಬ್ದದ ಅರ್ಥ. ಅದು ಗುಣಾನಾಮೇವ, ಗುಣಗಳಿಗೆ ಹೊರತು ದೇವತೆಗಳ ವಿಷಯದಲ್ಲಿ ಅಲ್ಲ. ದೇವಾನಾಂತೂ ಔದಾಸೀನ್ಯಮೇವ, ದೇವತೆ ವಿಷಯದಲ್ಲಿ ಒಬ್ಬ ದೇವತೆ ಕಾರ್ಯ ಮಾಡುವಾಗ ಉಳಿದವರಿಬ್ಬರು ಉದಾಸೀನರಾಗಿರ್ತಾರೆ ಅಂತ ಅಷ್ಟೇ ಅರ್ಥ ಅದಕ್ಕೆ ಅಂತ ಈ ಶ್ಲೋಕದ ಅಭಿಪ್ರಾಯ ಅಂತ ವಿವೃತಿಯಲ್ಲಿ ವಿವರಿಸ್ತಾರೆ. ಈ ಸತ್ವಾದಿ ಗುಣಗಳ ಒಂದು ಪ್ರಭಾವದಿಂದಾಗಿ ನಮ್ಮಲ್ಲಿ ಆಗತಕ್ಕಂತಹ ಕಾರ್ಯಶಕ್ತಿ ಅದು ಏನು, ನಮ್ಮ ದೇಹದಲ್ಲಿ ಏನು ಪರಿಣಾಮಗಳಾಗ್ತದೆ, ಸತ್ವಾದಿ ಗುಣಗಳಿಂದ ನಮ್ಮ ದೇಹದಲ್ಲಿ ಆಗತಕ್ಕಂತಹ ಪರಿಣಾಮಗಳೇನು, ಅದನ್ನು ಮುಂದಿನ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಸರ್ವದ್ವಾರೇಷು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಂ ಸತ್ವಮಿತ್ಯುತ. ಈ ದೇಹದಲ್ಲಿ ಸರ್ವದ್ವಾರೇಶು, ಎಲ್ಲ ದ್ವಾರಗಳಲ್ಲಿಯೂ, ಎಲ್ಲ ದ್ವಾರ ಅಂದರೆ ಶ್ರೋತ್ರಾದಿ ದ್ವಾರಗಳು, ಶ್ರೋತ್ರಾದಿ ದ್ವಾರಗಳಲ್ಲಿ ಶ್ರೋತ್ರಾದಿ ದ್ವಾರಗಳಲ್ಲಿ ಅಸ್ಮಿನ್ ದೇಹೆ, ಈ ದೇಹದಲ್ಲಿ ಸರ್ವದ್ವಾರೇಶು, ಶ್ರೋತ್ರಾದಿ ಸರ್ವದ್ವಾರಗಳಲ್ಲಿ ಪ್ರಕಾಶ ಉಪಜಾಯತೆ. ಪ್ರಕಾಶ, ಆ ಶಬ್ದಾದಿ ಜ್ಞಾನರೂಪವಾಗಿರತಕ್ಕಂತಹ ಪ್ರಕಾಶ ಅದು ಯಾವಾಗ ಉಂಟಾಗತ್ತೋ ಅದು ಸತ್ವಗುಣದ ಪ್ರಭಾವ ಅಂತ ತಿಳ್ಕೊಳ್ಬೇಕು. ಸತ್ವಗುಣ ಉಂಟಾಗಿದೆ ಅಂತ ತಿಳ್ಕೊಳ್ಬೇಕು. ಶಬ್ದಾದಿ ನಮ್ಮ ಎಲ್ಲ ಇಂದ್ರಿಯಗಳಲ್ಲಿ ಶಬ್ದಾದಿ ಜ್ಞಾನರೂಪವಾಗಿರ್ತಕ್ಕಂತಹ ಪ್ರಕಾಶ ಯಾವಾಗ ಉಂಟಾಗತ್ತೋ ಆಗ ಅವನಲ್ಲಿ ಸತ್ವಗುಣ ಹೆಚ್ಚಾಗಿದೆ ಅಂತ ತಿಳ್ಕೊಳ್ಬೇಕು. ಪ್ರಕಾಶ ಉಪಜಾಯತೆ ಜ್ಞಾನಂ ಯದಾ ತದಾ ವಿದ್ಯಾತ್ ವಿವೃದ್ಧಂ ಸತ್ವಮಿತ್ಯುತ. ಅದರ ಪರಿಣಾಮವಾಗಿ ಅವನಲ್ಲಿ ಜ್ಞಾನ, ಆ ಶಬ್ದಾದಿಗಳ ಮೂಲಕವಾಗಿ ಜ್ಞಾನರೂಪವಾಗಿರತಕ್ಕಂತಹ ಪ್ರಕಾಶ. ಒಂದು ಶಬ್ದವನ್ನು ಕೇಳಿದಾಗ, ಕಿವಿಯ ಮೂಲಕ ಕೇಳಿದಾಗ ಅದರಿಂದ ಒಂದು ಜ್ಞಾನ ಬರುತ್ತೆ. ಆ ಜ್ಞಾನವನ್ನೇ ಪ್ರಕಾಶ ಅಂತ ಹೇಳ್ತಾ ಇರೋದು, ಜ್ಞಾನರೂಪವಾಗಿರತಕ್ಕಂತಹ ಪ್ರಕಾಶ. ಇನ್ನು ಚಕ್ಷುರಿಂದ್ರಿಯದಿಂದ ಒಂದು ವಸ್ತು ನೋಡಿದಾಗ ಆ ರೂಪಾದಿಗಳ ಜ್ಞಾನರೂಪವಾಗಿರತಕ್ಕಂತಹ ಪ್ರಕಾಶ ಉಂಟಾಗತ್ತೆ. ಈ ಇಂದ್ರಿಯಗಳ ಮೂಲಕವಾಗಿ ಅವನಲ್ಲಿ ಜ್ಞಾನರೂಪವಾಗಿರ್ತಕ್ಕಂತಹ ಪ್ರಕಾಶ ಬರ್ತದಲ್ಲ, ಆವಾಗ ಅದು ಸತ್ವಗುಣದ ಅಭಿವೃದ್ಧಿಯಾಗಿದೆ ಅಂತ ತಿಳ್ಕೊಳ್ಬೇಕು. ಇದು ಸತ್ವಗುಣದ ಪರಿಣಾಮ. ಕೇನಲಿಂಗೇನ ಸತ್ವಾದಿವೃದ್ಧಿ ಜ್ಞೇಯ. ಈಗ ನಮ್ಮಲ್ಲಿ ಸತ್ವಗುಣ ಹೆಚ್ಚಿದೆಯೋ ತಮೋಗುಣ ಹೆಚ್ಚಿದೆಯೋ ಅಂತ ಗೊತ್ತಾಗೋದು ಹೇಗೆ ಅಂತಂದರೆ ಅದಕ್ಕೆ ಹೇಳ್ತಾ ಇರೋದು ಸರ್ವೇತ್ಯಾದಿ ತ್ರಯೇಣ. ಮುಂದಿನ ಮೂರು ಶ್ಲೋಕಗಳಿಂದ ಅದನ್ನು ಹೇಳ್ತಾ ಇದ್ದಾನೆ. ಸರ್ವ ಅಸ್ಮಿನ್ ದೇಹೇ ಸರ್ವದ್ವಾರೇಷು ಪ್ರಕಾಶ ಉಪಜಾಯತೆ. ಈ ನಮ್ಮ ದೇಹದಲ್ಲಿ, ಅಸ್ಮಿನ್ ದೇಹೆ ಅಸ್ಮಿನ್ ದೇಹೆ ನಮ್ಮ ದೇಹದಲ್ಲಿ ಸರ್ವದ್ವಾರೇಶು ಎಲ್ಲ ದ್ವಾರಗಳಲ್ಲಿಯೂ, ಎಲ್ಲ ನಮ್ಮ ಇಂದ್ರಿಯಗಳಲ್ಲಿ ಜ್ಞಾನಂ ಶಬ್ದಾದಿ ಜ್ಞಾನಾತ್ಮಕವಾಗಿರತಕ್ಕಂತಹ ಪ್ರಕಾಶವು ಉಪಜಾಯತೆ ಉಂಟಾಗುತ್ತೋ. ಉತ ಶಬ್ದಾತ್ ಸುಖಾದಿಚ ಉಪಜಾಯತೆ. ಇಲ್ಲಿ ಸರ್ವದ್ವಾರೇಶು ದೇಹೇಸ್ಮಿನ್ ಪ್ರಕಾಶ ಉಪಜಾಯತೆ, ಸುಖಾದಿಗಳು ಕೂಡ ಉಂಟಾಗ್ತವೆ. ಯಾವಾಗ ಉಂಟಾಗ್ತವೋ? ನಮ್ಮಲ್ಲಿ ಇಂದ್ರಿಯಗಳ ಮೂಲಕವಾಗಿ ಜ್ಞಾನರೂಪವಾದ ಪ್ರಕಾಶ ಯಾವಾಗ ಉಂಟಾಗುತ್ತೆ, ನಮಗೆ ಸುಖಾದಿಗಳು ಯಾವಾಗ ಉಂಟಾಗ್ತವೆ, ಆಗ ನಮ್ಮಲ್ಲಿ ಸತ್ವಗುಣ ಅಭಿವೃದ್ಧವಾಗಿದೆ ಅಂತ ನಾವು ತಿಳ್ಕೊಳ್ಬೇಕು ಎಂಬುದು ಈ ಶ್ಲೋಕದ ಅಭಿಪ್ರಾಯ. ಕೇನ ಲಿಂಗೇನ ಯಾವ ಗಮಕದಿಂದ ಸತ್ವಾದಿ ವೃದ್ಧಿ ಸತ್ವಾದಿ ಗುಣಗಳ ವೃದ್ಧಿಯನ್ನು ಜ್ಞೇಯ ತಿಳ್ಕೊಳ್ಬೇಕು ಇತ್ಯತಃ ಅಂದರೆ ಹೇಳ್ ಹೇಳ್ತಾ ಇದ್ದಾರೆ. ಸರ್ವೇತ್ಯಾದಿತ್ರಯೇಣ ಈ ಶ್ಲೋಕದಿಂದ ಆರಂಭಿಸಿ ಸರ್ವದ್ವಾರಿಷು ದೇಹೇಸ್ಮಿನ್ ಈ ಶ್ಲೋಕದಿಂದ ಆರಂಭಿಸಿ ಮೂರು ಶ್ಲೋಕಗಳಲ್ಲಿ ಅಸ್ಮಿನ್ ದೇಹೆ ಈ ದೇಹದಲ್ಲಿ ಸರ್ವದ್ವಾರೇಶು ಎಲ್ಲ ದ್ವಾರಗಳಲ್ಲಿ ಶ್ರೋತ್ರಾದಿ ದ್ವಾರಗಳಲ್ಲಿ ಜ್ಞಾನಂ ಶಬ್ದಾದಿ ಜ್ಞಾನಾತ್ಮಕವಾಗಿರತಕ್ಕಂತಹ ಪ್ರಕಾಶ ಪ್ರಕಾಶವು ಉಪಜಾಯತೆ ಉಂಟಾಗತ್ತೋ. ಉಪ ಶಬ್ದದಿಂದ ಉತ ಶಬ್ದದಿಂದ ಕೇವಲ ಜ್ಞಾನ ಜ್ಞಾನ ಮಾತ್ರ ಅಲ್ಲ, ಸುಖಾದಿಗಳು ಕೂಡ ಯಾವಾಗ ಉಂಟಾಗ್ತಾವೋ ಆಗ ಅದು ಸತ್ವಗುಣದ ಅಭಿವೃದ್ಧಿ ಅಂತ ತಿಳ್ಕೊಳ್ಬೇಕು. ಉತ ಶಬ್ದಾತ್ ಸುಖಾದಿಜ ಉಪಜಾಯತೆ ಯದಾ, ಸುಖಾದಿಗಳು ಯಾವಾಗ ನಮ್ಮಲ್ಲಿ ಉಂಟಾಗ್ತಾವೋ ತದಾ ಆಗ ಸತ್ವಂ ವಿವೃದ್ಧಂ ಇತಿ ವಿದ್ಯಾತ್, ಸತ್ವ ನಮ್ಮಲ್ಲಿ ಹೆಚ್ಚು ಸತ್ವಗುಣ ಅಭಿವೃದ್ಧವಾಗಿದೆ ಅಂತ ನಾವು ತಿಳ್ಕೊಳ್ಬೇಕು. ಇನ್ನು ರಜೋಗುಣ ಹೆಚ್ಚಾಗಿದೆ ಅಂತ ಹೇಗೆ ತಿಳ್ಕೊಳ್ಬೇಕು, ತಮೋಗುಣ ಹೆಚ್ಚಾಗಿದೆ ಅಂತ ಹೇಗೆ ತಿಳ್ಕೊಳ್ಬೇಕು ಎಂಬುದನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.